ನಮಸ್ಕಾರ ವೀಕ್ಷಕರೇ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ. ಯಾರ್ಯಾರು ಹೆಣ್ಮಕ್ಳು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ದೀರಲ್ವ, ಸೊ ಈಗ 2 ತಿಂಗಳಿಂದ ಕಂತು ಬಂದಿಲ್ಲ. ಓಕೆ, ಸೊ ಅಂದರೆ ಹಣ ಬಿಡುಗಡೆ ಆಗಿಲ್ಲ ಏನು, ಅಥವಾ ಗೃಹಲಕ್ಷ್ಮಿನ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೋ ಅಥವಾ ಮುಂದುವರಿಸ್ತಾರೋ ಏನೋ ಅಂಥೇಳಿ ಎಲ್ಲರಿಗೂ ತುಂಬ ಪ್ರಶ್ನೆ ಇದೆ. ತುಂಬ ಜನ ಹೆಣ್ಮಕ್ಳು ಬ್ಯಾಂಕಿಗೆ ಹೋಗಿ ಸೊ ಅಮೌಂಟ್ ಬಂದಿದೆನೋ ಇಲ್ಲೋ, ಜಮಾ ಆಗಿದೆನೋ ಇಲ್ಲೋ ಅಂತ ತುಂಬ ಜನ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸ್ಕೊಂತ ಈ ವಿಷಯದ ಬಗ್ಗೆ ಮಾತಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಸೊ ಗೃಹಲಕ್ಷ್ಮಿ ಅನ್ನೋದೇನಪ್ಪ ಅಂದ್ರೆ ಈ ಯೋಜನೆ ಎಂದಿಗೂ ನಿತ್ಯ ಸತ್ಯ ನಿರಂತರ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಅವ್ರು ಪ್ರೆಸ್ ಮೀಟ್ ಒಳಗೆ ಹೇಳಿದ್ದಾರೆ, ಇದು ಯಾವ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಇದು ಕಂಟಿನ್ಯೂ ಇರುತ್ತೆ. ಸೊ ಆದರೆ ಯಾಕೆ ಸ್ಟಾಪ್ ಮಾಡಿದ್ದೀವಿ ಅಂದರೆ ಸ್ವಲ್ಪ ಎರರ್ಗಳು ಸಿಸ್ಟಮಲ್ಲಿ ಆಗಿರುವಂಥ ಎರರ್ಗಳಿಂದ, ಮತ್ತು ಕೆಲವೊಬ್ಬರು IT ಅಂದರೆ ITನ ಕಟ್ಟೋ ಅಂಥವ್ರು, ಅಂದರೆ ಇನ್ಕಮ್ ಟ್ಯಾಕ್ಸನ್ನು ಕಟ್ಟುವಂಥವ್ರು, ಅವರ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು. ಸೊ ಯಾರು IT returns ಮಾಡ್ತಾರೆ, ಅಂದರೆ IT ಟ್ಯಾಕ್ಸನ್ನು ಕಟ್ತಾರಲ್ಲ, ಅವರು ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನು ಬಳಸ್ಕೊತಾ ಇದ್ದರು. ಹಾಗಾಗಿ ಸೊ ಯಾರು ಅನರ್ಹರದಾರಲ್ವ, ಸೊ ಅವರು ಎಲ್ಲ ಗೃಹಲಕ್ಷ್ಮಿ ಯೋಜನೆಗಳನ್ನು ಏನು ಮಾಡಿದ್ದಾರೆ, ಸೊ ಕ್ಯಾನ್ಸಲ್ ಮಾಡಿದ್ದಾರೆ ಹತ್ತತ್ರ. ಸೊ ಅವ್ರು ಕ್ಯಾನ್ಸಲ್ ಮಾಡಿ ಈಗ ಯಾರ್ದು ಇದಾರೋ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಿದಾರೋ ಸೊ ಅವರಿಗಷ್ಟು ಅಮೌಂಟನ್ನು ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಯಾವಾಗ ಮಾಡ್ತಿದ್ದಾರೆ ಅಂತ ನಿಖರವಾಗಿ ಹೇಳಿಲ್ಲ. ಅಂದರೆ ಸೊ ಯಾವ ಇಷ್ಟು ಇದೇ ತಿಂಗಳಿಗೆ ಇದೇ ತಾರೀಕಿಗೆ ನಾವು ದುಡ್ಡನ್ನು ಜಮಾ ಮಾಡ್ತೀವಿ ಅಂತ ಹೇಳಿ ಎಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ ಇಷ್ಟರಲ್ಲೇ 2 ಕಂತಿನ ಹಣವನ್ನು ನಾವು ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟು ಲಿಂಗತ್ವ ಅಲ್ಪಸಂಖ್ಯಾತರಿಗೆ 3 ತಿಂಗಳ ಹಣವನ್ನು ಜಮಾ ಆಗುತ್ತೆ ಅಂತೇಳಿ ಸಚಿವೆ ಹೇಳಿದ್ದಾರೆ. ಸೊ ಉಳಿದವರಿಗೆಲ್ಲ 2 ತಿಂಗಳ ಹಣ ಜಮಾ ಆದರೆ ಯಾರು ಲಿಂಗತ್ವ ಮತ್ತು ಅಲ್ಪಸಂಖ್ಯಾತರು ಅಂತ ಏನು ಕನ್ಸಿಡರ್ ಮಾಡ್ಕೊತಾರಲ್ಲ ಅವರ ಖಾತೆಗೆ ನಾವು 3 ತಿಂಗಳ ಕಂತಿನ ಹಣವನ್ನು, 3 ತಿಂಗಳ ಹಣವನ್ನು ಜಮಾ ಮಾಡ್ತಾರೆ. ಅಂದರೆ ನಥಿಂಗ್ ಬಟ್ 6,000 ರೂಪಾಯಿ ದುಡ್ಡನ್ನು ಜಮಾ ಮಾಡ್ತಾರೆ ಅಂತ ಹೇಳಿ ಸೊ ಅವರು ಇದರಲ್ಲಿ ವರದಿಯಲ್ಲಿ ಹೇಳಿರೋದು, ಸೊ ಪ್ರೆಸ್ ಮೀಟಲ್ಲಿ ಹೇಳಿರೋದು. ಬಟ್ ಜಮಾ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. Thank you for watching my video.